ನನ್ನ ಮಡದಿ, ನನ್ನ ಒಡತಿ, ನನ್ನ ಶ್ರೀಮತಿ. ಅವಳೆಂದರೆ ನನಗೆ ಪಂಚಪ್ರಾಣ. ಅವಳಿಲ್ಲದೆ ಈ ಜೀವನ ದಿಕ್ಕಿಲ್ಲದ ಯಾನ. ನನಗೆ ವಧುವಾಗಿ ವರವಾಗಿ ಸಿಕ್ಕ ಭಾಗ್ಯ ಅವಳು, ಗೊತ್ತಿರಲಿ ನಿಮಗೆ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ಪ್ರತಿ ಕ್ಷಣ, ಪ್ರತಿದಿನ ನನ್ನ ಬಾಳಿಗೆ ಸಿಕ್ಕ ಅದ್ಭುತ ಪ್ರೀತಿಯ ಮಾಯಾ ಕನ್ನಡಿ ಆಕೆ. ಎಲ್ಲಿ ನೋಡಿದರೂ ಅವಳ ಪ್ರೀತಿಯದ್ದೇ ಬಿಂಬ. ವಿಭಿನ್ನ ಅವಳ ಪ್ರೀತಿ, ವಿನೂತನ ಅವಳು ನನ್ನನ್ನು ನಡೆಸಿಕೊಳ್ಳುವ ರೀತಿ. ತುತ್ತಿಕ್ಕಿ ತಾಯಾಗಿ ಬಿಟ್ಟಳು, ಮುತ್ತಿಕ್ಕಿ ಪ್ರೇಯಸಿಯಾಗಿ ಬಿಟ್ಟಳು. ಜವಾಬ್ದಾರಿ ನೋಡಿದೆ, ಈಗ ನನ್ನ ಮಡದಿ ನನ್ನ ಮನೆಯ ಮಗಳಾಗಿ ಬಿಟ್ಟಳು. ನನ್ನ ಹೆತ್ತವರಿಗೀಗ ಅವಳೇ ತಾಯಾಗಿ ಬಿಟ್ಟಳು. ನನ್ನ ಮಕ್ಕಳಿಗೆ ಗುರುವಾಗಿ ಬಿಟ್ಟಳು. ಸೊಸೆ ಎನ್ನುವುದಕ್ಕಿಂತ ಅವಳು ಮುದ್ದಿನ ಮಗಳಾಗಿ ಬಿಟ್ಟಳು. ಮುಂಜಾನೆ ನೀರು ಚಿಮ್ಮಿಸಿ, ರಂಗೋಲಿ ಬಿಡಿಸಿ, ರಂಗು ಚೆಲ್ಲಿದ ಆಕೆ ಅವಿರತವಾಗಿ ಶ್ರಮಿಸಿ, ಕ್ರಮಿಸಿ, ಪ್ರೀತಿಸಿ ಈ ನಮ್ಮ ಗೂಡನ್ನ ನಂದಗೋಕುಲ ಮಾಡಿದವಳು ನನ್ನ ಮಡದಿ. ಹೌದು, ನಾ ಶ್ರೀಯಾಗಲು ಅವಳ ಮತಿ ಕಾರಣ. ನನ್ನ ಎಲ್ಲ ಸಂತೋಷಕ್ಕೂ ನನ್ನ ಹೆಂಡತಿ, ನನ್ನ ಮಡದಿ, ನನ್ನ ಒಡತಿ, ನನ್ನ ಶ್ರೀಮತಿಯೇ ಕಾರಣ.